ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ನ್ಯಾಯಾಲಯದಲ್ಲಿ ಯಾವುದೇ ತಡೆಯಿಲ್ಲ. ನ್ಯಾಯಾಲಯ not to dispose ಎಂಬ ಆರ್ಡರ್ ಕೊಟ್ಟಿದೆ. ಯಾರ ಸ್ವಾಧೀನದಲ್ಲಿ ಇದೆಯೋ ಅವರನ್ನ ಆದೇಶವಿಲ್ಲದೆ ಡಿಸ್ಪೋಸ್ ಮಾಡಬಾರದು ಎಂದಿದೆ ಹೊರತು ನಮ್ಮ ವಿರುದ್ಧ ಯಾವುದೇ ವಿಷಯಗಳಿಲ್ಲ. ಈ ಕುರಿತು ನ್ಯಾಯಾಲಯದಲ್ಲಿ ನಾವು ಕೂಡ ಪ್ರಶ್ನೆ ಮಾಡಲಿದ್ದೇವೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ. ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗದಲ್ಲಿ ಮನೆ ತೆರವು ಮಾಡಿದ ಕುರಿತು ದೇವಳದ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿದ ರಾಜೇಶ್ ಬನ್ನೂರು ಅವರ ಪತ್ನಿ ಸುಧಾ ಅವರ ಕುರಿತು ನ್ಯಾಯಾಲಯದ ತೀರ್ಪಿನ ವಿಚಾರದಲ್ಲಿ ರಾಜೇಶ್ ಬನ್ನೂರು ಅವರು ಪತ್ರಿಕಾ ಹೇಳಿಕೆ ನೀಡಿರುವುದನ್ನು ಪತ್ರಕರ್ತರು ಪ್ರಶ್ನಿಸಿದಾಗ ಶಾಸಕರು ಉತ್ತರಿಸಿದ್ರು. ಬಳಿಕ ದೇವಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ ಪಂಚಗುಡ್ಡಿ ಅವರು ಮಾತನಾಡಿದ್ದಾರೆ.
ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕಾರ್ಯಗಳಿಗೆ ನ್ಯಾಯಾಲಯದಲ್ಲಿ ಯಾವುದೇ ತಡೆಗಳು ಇಲ್ಲ. ನ್ಯಾಯಾಲಯ ಏನು ಹೇಳಿರಂತೆ, not to dispossess not to dispossess ಅಂತ ಒಂದು ಆರ್ಡರ್ ಕೊಟ್ಟಿದೆ. ಅಂದರೆ ಪೊಸೆಸ್ಸಲ್ಲಿ ಯಾರು ಸ್ವಾಧೀನದಲ್ಲಿ ಇದ್ದರೆ ಅವರನ್ನು, ಇದ್ದವ್ರಿಗೆ ಯಾರು ಕೇಸ್ ಆಗಿದೆ ಅವರನ್ನು ಇಮಿಡಿಯೇಟ್ ಆದೇಶ ಇಲ್ಲದೆ ಡಿಸ್ಪೋಸಸ್ ಮಾಡಬಾರ್ದು ಅಂತ ಇದು ಕೊಡುವುದೇ ಹೊರತು ನಮ್ಮ ವಿರುದ್ಧವಾಗಿ ಯಾವುದೇ ಸ್ಟೇಗಳಿಲ್ಲ. ಯಾವುದೇ ಈ ಆರ್ಡ್ರಿನಿಂದ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಲಿ ದೇವಸ್ಥಾನದ ಜಾಗಕ್ಕಾಗಲಿ ಯಾವುದೇ ತೊಂದರೆಗಳಿಲ್ಲ. ಈ not to disposes ಅಂತ ಏನು ಆರ್ಡರ್ ಕೊಟ್ಟಿದ್ದಾರೆ ಅದನ್ನು ಕೂಡ ಪ್ರಶ್ನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ದೇವಸ್ಥಾನದ ಎಲ್ಲ ಜಾಗವನ್ನು ಹಿಂಪಡೆಯುವಂಥ ಕೆಲಸವನ್ನು ಮಾಡ್ತೇವೆ.
ರಾಜೇಶ್ ಬನ್ನೂರಿಗೆ ನನಗೆ ಅವರಿಗೆ ವೈಯಕ್ತಿಕವಾಗಿ ನನಗೆ ಏನೂ ಇಲ್ಲ. ರಾಜೇಶ್ ಬನ್ನೂರಿಗೂ ನನಗೂ ಯಾವ ಕೇಸುಗಳು ಆಗಲಿಲ್ಲ. ಈಗ ಸುಧಾ ಕುಮಾರ ಕುಮಾರಿಯವರು ಪುತ್ತೂರು ಮಹಾಲಿಂಗೇಶ್ವರ ಟೆಂಪಲ್ನ ಮೇಲೆ ಕೇಸು ಮಾಡಿಟ್ಟಿರುವುದು. ಇವತ್ತು ಮಹಾಲಿಂಗೇಶ್ವರ ದೇವರಂದರೆ ನಾವು ದೇವರಿಗೆ ಹೇಗೆ ಕೈ ಮುಗಿತೇವೋ ಹಾಗೆ ಕೋರ್ಟಿಗೂ ಕೂಡ ಕೈ ಮುಗಿತೇವೆ. ಕೋರ್ಟು ಮತ್ತು ಮಹಾಲಿಂಗೇಶ್ವರ ದೇವರು ಅದಕ್ಕೆ ಸರಿಯಾದ ತೀರ್ಪನ್ನು ಕೊಟ್ಟೇ ಕೊಡ್ತಾರೆ. ನಮಗೆ ರಾಜೇಶ್ ಬನ್ನೂರಿಗೂ ನಮಗೆ ಯಾವುದೂ ಇಲ್ಲ. ಸುಧಾ ಕುಮಾರಿಯವರು ಮಹಾಲಿಂಗೇಶ್ವರ ದೇವರ ಮೇಲೆ ಕೇಸು ಮಾಡಿದ್ದಾರೆ. ಹೇಳಿಕೆ ಕೊಡುವುದು ಮಾತ್ರ ರಾಜೇಶ್ ಬನ್ನೂರಿನವರು. ಅವರು ಮೊನ್ನೆ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟದ್ದು ನಾನು ಕೂಡ ನೋಡಿದೆ. ಅವರು ಏನು ಹೇಳಿದ್ದಾರೆ?